ಒಂದು ದಿನ ಸಿಂಹವೊಂದು ಆಹಾರವನ್ನು ಹುಡುಕುತ್ತಿತ್ತು. ಅವನು ತುಂಬ ವಯಸ್ಸಾದ ಮತ್ತು ದುರ್ಬಲನಾಗಿದ್ದನು. ಅವನಿಗೆ ತನ್ನ ಬೇಟೆಯನ್ನು ಬೆನ್ನಟ್ಟುವ ಮೂಲಕ ಹಿಡಿಯಲು ಸಾಧ್ಯವಾಗುತ್ತಿರಲಿಲ್ಲ. ಇದ್ದಕ್ಕಿದ್ದಂತೆ ಸಿಂಹವು ತನ್ನ ದಾರಿಯಲ್ಲಿ ಒಂದು ಗುಹೆಯನ್ನು ಕಂಡಿತು ಮತ್ತು ಅದರ ಒಳಗೆ ಪರೀಕ್ಷಿಸಿದಾಗ ಅದು ಖಾಲಿಯಾಗಿರುವುದನ್ನು ಕಂಡಿತು. ಆಗ ಸಿಂಹಕ್ಕೆ ಒಂದು ಉಪಾಯ ಹೊಳೆಯಿತು. ಅವನು ತನ್ನೊಳಗೆ ಹೀಗೆ ಯೋಚಿಸಿದನು, ನಾನು ಇಲ್ಲಿ ಉಳಿದುಕೊಂಡರೆ ಗುಹೆಯ ಮಾಲೀಕರು ಹಿಂದಿರುಗುವುದು ಖಚಿತ. ಆಗ ನಾನು ಅದರ ಮೇಲೆ ಹಾರಿ ಅದನ್ನು ತಿಂದು ಬಿಡುತ್ತೇನೆ. ರಾತ್ರಿಯಾಗುವವರೆಗೆ ತಾಳ್ಮೆಯಿಂದ ಕಾಯೋಣ ಎಂದು ಸಿಂಹ ಯೋಚಿಸಿತು. ವಾಸ್ತವವಾಗಿ ಗುಹೆಯಲ್ಲಿ ವಾಸಿಸುತ್ತಿದ್ದದ್ದು ನರಿ. ಅದು ಮರಳಿ ಬಂದಿತು. ಸಿಂಹದ ಹೆಜ್ಜೆ ಗುರುತುಗಳನ್ನು ಗುಹೆಯ ಹೊರಭಾಗದಲ್ಲಿ ನೋಡಿದ ನರಿ ಅನುಮಾನಗೊಂಡಿತು. ನರಿ ಸಿಂಹವು ಗುಹೆಯ ಒಳಗೆ ಇರಬಹುದು ಎಂದು ಯೋಚಿಸಿ ಸಿಂಹವನ್ನು ಮೋಸಗೊಳಿಸಲು ನಿರ್ಧರಿಸಿತು. ನರಿಯು ಹೀಗಂದಿತು, ಗುಹೆಯು ಇಂದು ನನ್ನ ಜೊತೆ ಏಕೆ ಮಾತನಾಡುತ್ತಿಲ್ಲ ಎಂದು ಗುಹೆಯನ್ನು ಕೇಳಲು ಪ್ರಾರಂಭಿಸಿತು. ಮತ್ತೆ ಗುಹೆಗೆ ನರಿ ಹೀಗೆ ಕೇಳಿತು, ಹಲೋ ನನ್ನ ಪ್ರೀತಿಯ ಗುಹೆ, ನಾನು ಇಂದು ಒಳಗೆ ಬರುವುದು ಸುರಕ್ಷಿತವಾಗಿದೆಯೇ ಎಂದು ಕೇಳಿತು. ಒಳಗಿರುವ ವೈರಿಯಿಂದ ಉತ್ತರ ಬರುತ್ತದೆ ಎಂಬ ನಿರೀಕ್ಷೆಯಲ್ಲಿ ಅವನು ಈ ಪ್ರಶ್ನೆಯನ್ನು ಜೋರಾಗಿ ಕೇಳುತ್ತಿದ್ದನು. ನೀವು ನನಗೆ ಉತ್ತರಿಸಿದ ಹೊರತು ನಾನು ಒಳಗೆ ಬರುವುದಿಲ್ಲ ಎಂದು ನರಿ ಹೇಳತೊಡಗಿತು. ಅವನು ತನ್ನ ತಂತ್ರವು ಕೆಲಸ ಮಾಡುತ್ತದೆ ಎಂದು ಆಶಿಸಿದನು. ಗುಹೆಯೊಳಗಿನ ಸಿಂಹವು ತನ್ನ ಊಟವನ್ನು ಕಳೆದುಕೊಳ್ಳಬಹುದು ಎಂದು ಚಿಂತಿಸತೊಡಗಿತು. ನರಿಯ ಉಪಾಯವನ್ನು ಅರಿತುಕೊಳ್ಳದ ಸಿಂಹವು ಗುಹೆಯಂತೆ ನಟಿಸಲು ನಿರ್ಧರಿಸಿದನು. ಅವನು ಘರ್ಜಿಸಿದನು, ಹೌದು ಪ್ರೀತಿಯ ನರಿ, ನೀವು ಒಳಗೆ ಬರಬಹುದು, ಇಲ್ಲಿ ಎಲ್ಲವೂ ಸುರಕ್ಷಿತವಾಗಿದೆ ಎಂದು ಸಿಂಹವು ಹೇಳಿತು. ಸಿಂಹವು ಮಾತನಾಡಿದ್ದನ್ನು ಕೇಳಿಸಿಕೊಂಡ ನರಿ ಗಾಬರಿಗೊಂಡು ತಾನು ಯೋಚಿಸಿದ್ದು ಸರಿ ಎಂದು ತಿಳಿದು ಅವನು ಸಮಯ ವ್ಯರ್ಥ ಮಾಡಲಿಲ್ಲ ಮತ್ತು ಆದಷ್ಟು ಬೇಗ ಅಲ್ಲಿಂದ ಓಡಿಹೋದನು. ಹಸಿದ ಸಿಂಹವು ಏಕಾಂಗಿಯಾಗಿತು. ಬುದ್ಧಿವಂತ ನರಿಯು ಹೊರಬಂದಿತು. ಕತೆಯ ನೀತಿ: ನಾವು ಯಾವಾಗಲೂ ಜಾಗರೂಕರಾಗಿರಬೇಕು ಮತ್ತು ನಮ್ಮ ಸುತ್ತಮುತ್ತಲಿನ ವಿಷಯಗಳ ಬಗ್ಗೆ ಕಾಳಜಿ ವಹಿಸಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.